ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. ಜಗತ್ತಲ್ಲಿ ತನ್ನ ಸಂಸ್ಕೃತಿ ಆಚಾರಗಳಿಂದಾನೇ ಹೆಚ್ಚಾಗಿ ಗುರುತಿಸಿಕೊಳ್ಳುವಂಥ ದೇಶ ಅಂತಂದ್ರೆ ಭಾರತ. ಈ ದೇಶದಲ್ಲಿ ಮದುವೆ ಅನ್ನೋ ಪರಿಕಲ್ಪನೆಗೆ ವೈಶಿಷ್ಟ್ಯತೆ ಜೊತೆಗೆ ಕೆಲ ಚೌಕಟ್ಟುಗಳು ಇದೆ. ಮದುವೆಯಾಗೋದೊಂದು ಜೀವನದ ನಿಶ್ಚಿತ ಗುರಿ ಅಂತ ಭಾವಿಸ್ತಾ ಇದ್ದಂತ, ಅದನ್ನ ಪಾಲಿಸ್ತಾ ಇದ್ದಂತ ಕಾಲ ಒಂದಿತ್ತು. ಆದ್ರೆ ಇದೀಗ ಕಾಲ ಬದಲಾಗಿ ಮದುವೆ ವೈಯಕ್ತಿಕ ಆಯ್ಕೆಯಾಗಿದೆ. ಇತ್ತೀಚಿನ ಕೆಲ ಶಾಕಿಂಗ್ ವರದಿಗಳು ಮದುವೆ ಕುರಿತ ಮಹಿಳೆಯರ ನಿರ್ಧಾರಗಳಲ್ಲಿ ಆದಂಥ ಬದಲಾವಣೆಯನ್ನ ಬಿಚ್ಚಿಡುತ್ತೆ. ಅದರಲ್ಲೂ ವಿಶೇಷವಾಗಿ ಮಹಿಳೆಯರು ಶಿಕ್ಷಣ, ಉದ್ಯೋಗ, ಆರ್ಥಿಕ ಸ್ವಾವಲಂಬನೆ, ಸ್ವಾತಂತ್ರ್ಯ ಸೇರಿದಂತೆ ತಮ್ಮದೇ ಬದುಕಿನ ನಿರ್ಧಾರಗಳನ್ನ ತೆಗೆದುಕೊಳ್ಳುವಂಥ ಹಕ್ಕುಗಳನ್ನ ಖಚಿತಪಡಿಸಿಕೊಂಡಾಗಿನಿಂದ ಮದುವೆಯನ್ನ ವಿಳಂಬಿಸ್ತಾ ಇದ್ದಾರೆ. ಕೆಲವರು ಸಂಪೂರ್ಣವಾಗಿ ನಿರಾಕರಿಸ್ತಾನೂ ಇದ್ದಾರೆ. ನಗರದ ಕಾರ್ಪೊರೇಟ್ ಉದ್ಯೋಗಿಗಳಿಂದ ಹಿಡಿದು ಗ್ರಾಮೀಣ ಕಾಲೇಜು ವಿದ್ಯಾರ್ಥಿಗಳವರೆಗೆ ಮೊದಲು ನಾನು, ನಂತರ ಮದುವೆ ಅನ್ನೋ ಮನೋಭಾವ ಇಂದಿನ ಮಹಿಳೆಯರ ಜೀವನದ ಗತಿಯನ್ನೇ ಬದಲಾಯಿಸ್ತಾ ಇದೆ. 2018ರಿಂದ ಈಚೆಗೆ ನಡೆದಂಥ ಒಂದು ಸಾಮಾಜಿಕ ಹಾಗೂ ಆರ್ಥಿಕ ಬದಲಾವಣೆಗಳು ಈ ನಿರ್ಧಾರಕ್ಕೆ ಇನ್ನಷ್ಟು ಬಲವನ್ನ ಕೊಟ್ಟಿದ್ದು, ಕೆಲವು ರಾಜ್ಯಗಳಲ್ಲಿ ಮದುವೆ ವಯಸ್ಸಿನ ಸರಾಸರಿ ಗಡಿಯೇ ಮುಂದಕ್ಕೆ ಸರಿದಿದೆ. ಹಾಗಾಗಿ ಈ ದೊಡ್ಡ ಬದಲಾವಣೆಯ ಮೂಲ ಯಾವುದು? ರಾಜ್ಯವಾರು ಹಾಗೂ ನಗರ ಪ್ರದೇಶದ ಮಹಿಳೆಯರ ಮದುವೆ ದೃಷ್ಟಿಕೋನಗಳಲ್ಲಿ ಆಗಿರುವಂತಹ ಬದಲಾವಣೆ ಎಂಥದ್ದು? ಅತಿಯಾದ ಮದುವೆ ಒತ್ತಡ ಇದ್ದಂಥ ಭಾರತೀಯ ಸಮಾಜದಲ್ಲಿ ಈ ಹೊಸ ಪ್ರವೃತ್ತಿ ಹೇಗೆ ರೂಪುಗೊಳ್ತಾ ಇದೆ? ಇದ್ರ ಬಗ್ಗೆ ಚರ್ಚೆ ಮಾಡೋಣ. 2022ರಲ್ಲಿ ಭಾರತದ ಅಂಕಿಅಂಶ ಸಚಿವಾಲಯ MoSPI ರಾಷ್ಟ್ರೀಯ ಅಂಕಿಅಂಶ ಸೇರಿ NSO ಪ್ರಕಟಿಸಿದಂಥ ಸಾಮಾಜಿಕ ಅಂಕಿಅಂಶಗಳ ವರದಿ ಪ್ರಕಾರ ಭಾರತದಲ್ಲಿ ಮದುವೆಯಾಗದ ಮಹಿಳೆಯರ ಪ್ರಮಾಣ 2011ರಲ್ಲಿ 13.5ರಿಂದ 2021ರಲ್ಲಿ 19.9%ಗೆ ಏರಿಕೆಯಾಗಿದೆ. ಸೊ ಮಾರ್ಗನ್ ಸ್ಟ್ಯಾನ್ಲಿ ನಡೆಸಿದಂಥ ಇನ್ನೊಂದು ಅಧ್ಯಯನ 2030ರ ವೇಳೆಗೆ 25ರಿಂದ 44 ವರ್ಷದ ಮಹಿಳೆಯರಲ್ಲಿ 45% ಮಂದಿ ಸ್ವಯಂ ಆಯ್ಕೆಯಂತೆ ಮದುವೆಯಾಗದೇನೆ ಮಕ್ಕಳಿಲ್ಲದೆ ಬದುಕೋದನ್ನ ಆಯ್ಕೆ ಮಾಡಲಿದ್ದಾರೆ. ಇದು ಭಾರತಕ್ಕೆ ಮಾತ್ರ ಸೀಮಿತವಲ್ಲ, ಜಗತ್ತಿನ ಅನೇಕ ದೇಶಗಳಲ್ಲಿ ಮಹಿಳೆಯರು ಸಾಂಪ್ರದಾಯಿಕ ಗೃಹ ಜೀವನದ ಕಲ್ಪನೆಯನ್ನ ಬದಿಗೊತ್ಕೊಳ್ತಿದ್ದಾರೆ. ಸೊ ಅಮೆರಿಕಾದಲ್ಲಿ ಮಹಿಳೆಯರು ಒಟ್ಟಿಗೆ ಇರೋಕೆ ಗುಂಪು ಗುಂಪಾಗಿ ಮನೆಗಳನ್ನ ತೆಗೆದುಕೊಂಡಿದ್ದಾರೆ. ಚೀನಾದಲ್ಲಿ 7 ಮಹಿಳೆಯರು ಒಟ್ಟಿಗೆ ವಾಸಿಸೋಕೆ ಒಂದು ದೊಡ್ಡ ಮನೆಯನ್ನ ಖರೀದಿಸಿದ್ದಾರೆ ಅನ್ನೋದನ್ನು ಸಹ ಈ ವರದಿ ಉದಾಹರಿಸಿದೆ. ಸೊ ಮಾನವರು ಒಬ್ಬರೇ ಬದುಕೋಕೆ ಸೃಷ್ಟಿಸಲ್ಪಟ್ಟಿಲ್ಲ, ಸಾಮಾನ್ಯ ಅನುಭವಗಳ ಮೇಲೆ ಸಮುದಾಯಗಳು ಖಂಡಿತವಾಗಿ ರೂಪುಗೊಳ್ಳುತ್ತೆ ಅಂತ ಗಾಂಧಿನಗರದ IIT ಸಮಾಜ ಮತ್ತು ಸಂಸ್ಕೃತಿ ವಿಭಾಗದ ಮಾಸ್ಟರ್ಸ್ ವಿದ್ಯಾರ್ಥಿನಿ ಶಾಂಭೋನಿ ಬಾಗ್ಚಿ ಅವರು ಹೇಳಿದ್ದಾರೆ ಅಂತ the established ವರದಿ ಮಾಡಿದೆ. ಇನ್ನು ಇಂದಿನ ಮಹಿಳೆಯರಿಗೆ ಶಿಕ್ಷಣ ಮತ್ತು ಉದ್ಯೋಗ ಕೇವಲ ಮಹತ್ವಾಕಾಂಕ್ಷೆಯ ಪ್ರಶ್ನೆಯಾಗಿ ಉಳಿದಿಲ್ಲ, ಅದು ಬದುಕು ಸಾಗಿಸುವ ಮತ್ತು ಸುರಕ್ಷತೆ ಗಿಟ್ಟಿಸಿಕೊಳ್ಳುವಂತಹ ಒಂದು ಅತ್ಯಂತ ಮುಖ್ಯ ಅಸ್ತ್ರವಾಗಿದೆ. ಹಣಕಾಸಿನ ಸ್ವಾತಂತ್ರ್ಯ ಇರೋದು ಮಹಿಳೆಯರಿಗೆ ಅಂತಿಮ ಭರವಸೆಯಾಗಿದೆ. ಮದುವೆಯಾದ ಬಳಿಕ ಆರ್ಥಿಕ ಅವಲಂಬನೆಯಿಂದ ದೂರವಾಗಿ ಸ್ವಾವಲಂಬಿಯಾಗೋಕೆ ಇದು ಏಕೈಕ ದಾರಿ. ಒಂದ್ ಕಾಲದಲ್ಲಿ ಮಹಿಳೆಯರಿಗೆ ಪೂರ್ವಿಕರ ಆಸ್ತಿಯಲ್ಲಿ ಹಕ್ಕೇ ಇರಲಿಲ್ಲ. ಇದೇ ಅನ್ಯಾಯದಿಂದ ಹೆಣ್ಣು ಮಗುವಿನ ವಿರುದ್ಧ ಭೇದ ಹುಟ್ಕೊಳ್ಳುತ್ತೆ. ಕಾನೂನಿನಲ್ಲಿ ಬದಲಾವಣೆ ಆಗುವಷ್ಟರಲ್ಲಿ ಪಿತೃತ್ವವನ್ನು ಆಧರಿಸಿದ ಸಂಪ್ರದಾಯಗಳು ಮನೆ ಮನಸ್ಸುಗಳಲ್ಲಿ ಮಹಿಳೆ ಪುರುಷನ ಮೇಲೆ ಅವಲಂಬಿತೆ ಅನ್ನೋ ಹುರುಳಿಲ್ಲದ ಅರ್ಥವನ್ನ ಗಟ್ಟಿಯಾಗಿ ನೆಟ್ಟಿದ್ವು. ಸೊ ಆ ಕಾರಣದಿಂದ ಮಹಿಳೆಯರು ಬದುಕಿನಲ್ಲಿ ಬರುವಂಥ ಪುರುಷನೇ ಆಕೆಯ ರಕ್ಷಕ, ಸ್ಥಾನಮಾನ, ಸಂಪತ್ತು, ಭದ್ರತೆ ಎಲ್ಲಾನು ಅಂತ ಆತನೇನೆ ನಂಬ್ತಾ ಇದ್ಲು. ಆದ್ರೆ ಈಗ ಹಾಗಿಲ್ಲ. ಕಾಲ ಬದಲಾದಂತೆ ಈ ಕಟ್ಟುಪಾಡುಗಳು ಸಹ ಬದಲಾಗ್ತಾ ಇದೆ. 2024ರ ಬಂಬಲ್ ಜಾಗತಿಕ ಡೇಟಿಂಗ್ ಟ್ರೆಂಡ್ಸ್ ವರದಿ ಪ್ರಕಾರ ಸಂಬಂಧಗಳ ಬಗ್ಗೆ ಮಹಿಳೆಯರ ಮನೋಭಾವದಲ್ಲಿ ಸಂಬಂಧಿಸಿದಂಥ ಒಂದಿಷ್ಟು ಮಹತ್ವದ ಬದಲಾವಣೆಗಳನ್ನ ಸ್ಪಷ್ಟವಾಗಿ ದಾಖಲಿಸಿದ್ದಾರೆ. ಈ ವರದಿ ಪ್ರಕಾರ ಸಮೀಕ್ಷೆಗೆ ಒಳಪಟ್ಟಂತ ಮಹಿಳೆಯರಲ್ಲಿ 64% ಮಂದಿ ತಮಗೆ ಬೇಕಾದಂಥ ಸಂಬಂಧದ ಸ್ವರೂಪ, ಅದರಿಂದ ತಮ್ಮ ನಿರೀಕ್ಷೆಗಳ ಬಗ್ಗೆ ಈಗ ಹೆಚ್ಚು ಸ್ಪಷ್ಟತೆಯನ್ನು ಹೊಂದಿದ್ದಾರೆ ಅಂತ ಹೇಳಿದೆ. ಸೊ ಕಾಲಘಟ್ಟ ಬದಲಾದಂತೆ ವ್ಯಕ್ತಿಗಳ ಮೌಲ್ಯ ಮತ್ತು ಭಾವನಾತ್ಮಕ ಮಾನಸಿಕ ಆರೋಗ್ಯಕ್ಕೆ ಹೆಚ್ಚಿನ ಆದ್ಯತೆ ದೊರಕ್ತಾ ಇರೋದ್ರಿಂದ ಈ ಸ್ಪಷ್ಟತೆ ಹೊಸ ಡೇಟಿಂಗ್ ಸಂಸ್ಕೃತಿಯ ಪ್ರಮುಖ ಸೂಚಕವಾದಂತೆ ಕಾಣ್ತಾ ಇದೆ. ಸೊ ಇದೇ ವರದಿ ಮಹಿಳೆಯರೆಲ್ಲ ತಮ್ಮ ಜೀವನದಲ್ಲಿ ತಪ್ಪು ಸಂಬಂಧಕ್ಕಿಂತ ಒಂಟಿತನವೇ ಉತ್ತಮ ಅನ್ನೋ ನಿಲುವನ್ನ ಬಲವಾಗಿ ಅಳವಡಿಸ್ಕೊಂಡಿರೋದನ್ನು ಸಹ ತೋರ್ಸತ್ತೆ. ಹೊಂದಿಕೆಯಾಗದ, ಒತ್ತಡ ತಂದೊಡ್ಡುವ ಅಥವಾ ಮಾನಸಿಕವಾಗಿ ಹಾನಿ ಉಂಟು ಮಾಡಬಹುದಾದಂಥ ಸಂಬಂಧಗಳಿಗೆ ಜೋತ್ ಬೀಳೋ ಬದಲು ತಮ್ಮ ವೈಯಕ್ತಿಕ ಗುರಿಗಳು ಮತ್ತು ಸುಖಕ್ಕೆ ಆದ್ಯತೆ ನೀಡುವಂಥ ಮನೋಭಾವ ಈಗ ಹೆಚ್ಚಾಗಿದೆ. ಸೊ ಇದರಿಂದ ಸಾಂಪ್ರದಾಯಿಕ ಒತ್ತಡ ಮತ್ತು ಸಮಾಜದ ನಿರೀಕ್ಷೆಗಳು ಕ್ರಮೇಣ ಕಡಿಮೆ ಆಗ್ತಾ ಇದೆ. ಅಷ್ಟೇ ಅಲ್ಲ, ಮಹಿಳೆಯರು ತಮ್ಮ ಆಯ್ಕೆಯನ್ನು ಸ್ವತಂತ್ರವಾಗಿ ನಿರ್ಧರಿಸುವಂತ ಪ್ರವೃತ್ತಿ ಬಲವಾಗ್ತಾ ಇದೆ. ಇನ್ನು ಈ ಬಂಬಲ್ ಡೇಟಿಂಗ್ ಟ್ರೆಂಡ್ಸ್ ವರದಿ 2024ರ ಪ್ರಕಾರ ಮಹಿಳೆಯರ ಸಂಬಂಧದ ದೃಷ್ಟಿಕೋನದಲ್ಲಿ ಮೂಡಿರುವಂತಹ ಒಂದು ಸ್ಪಷ್ಟತೆ ಮತ್ತು ಸ್ವಾಯತ್ತತೆ ಅನ್ನೋ ಎರಡು ಪ್ರಮುಖ ಬದಲಾವಣೆಗಳನ್ನ ಹೈಲೈಟ್ ಮಾಡುತ್ತೆ. ವೈಯಕ್ತಿಕ ಕಲ್ಯಾಣ, ಸುರಕ್ಷತೆ, ಮೌಲ್ಯಗಳ ಹೊಂದಾಣಿಕೆಗಳು ಮತ್ತು ಪ್ರಮುಖ ಆಯಾಮಗಳಾಗಿರುವಂತಹ ಹೊಸ ಡೇಟಿಂಗ್ ಸಂಸ್ಕೃತಿಯೊಂದು ರೂಪುಗೊಳ್ತಾ ಇರುವಂತಹ ಹಿನ್ನೆಲೆ ಡೇಟಿಂಗ್ ಆ್ಯಪ್ಗಳು ಮತ್ತು ಸಮಾಜದ ಒಟ್ಟೂ ಸಂವಹನದಲ್ಲಿಯೂ ಸಹ ಮಹಿಳೆಯರ ನಿರೀಕ್ಷೆಗಳು ಹೆಚ್ಚು ಸ್ಪಷ್ಟವಾಗಿ ಪ್ರತಿನಿಧಿಸ್ತಾ ಇದೆ. ಸೊ ತುಮಕೂರು ನಿವಾಸಿ ಸುಧಾ ಗೋವಿಂದ ರಾಜು ಈ ದಿನಕ್ಕೆ ಪ್ರತಿಕ್ರಿಯಿಸಿ, ಮದುವೆ ಅನ್ನೋದು ವೈಯಕ್ತಿಕ ಆಯ್ಕೆ, ಆದ್ರೆ ಈಗ ಆ ಸಂಪ್ರದಾಯ ಅಷ್ಟೇನು ತನ್ನ ಮೌಲ್ಯಗಳನ್ನ ಉಳಿಸ್ಕೊಂಡಿಲ್ಲ ಅಂತ ಅನ್ಸುತ್ತೆ. ಆದ್ರೆ ಕಾಂಪ್ಲಿಕೇಟ್ ಅಂತೂ ಆಗಿದೆ. ನನಗೀಗ 32 ವರ್ಷ, ಉದ್ಯೋಗದಲ್ಲಿದ್ದೀನಿ, ನನಗೀಗ ಮದುವೆ ಮೇಲೆ ಆಸಕ್ತಿನೂ ಇಲ್ಲ, ಕೌಟುಂಬಿಕ ಒತ್ತಡಗಳು ಎಲ್ಲಾ ಕಾಲಕ್ಕೂ ಇರುತ್ತೆ. ಹಾಗಂತ ನಮ್ಮ ವೈಯಕ್ತಿಕ ಆಸೆಗಳನ್ನ ಬದಲಾಯಿಸ್ಕೊಳ್ಳೋದು ಸಾಧ್ಯ ಇಲ್ಲ. ಒಂದು ವೇಳೆ ಬದಲಾಯಿಸ್ಕೊಂಡ್ರೂ ಸಹ ಮುಂದಿನ ಎಷ್ಟೋ ವರ್ಷಗಳು ಇಷ್ಟವಿಲ್ಲದ ಸಂಬಂಧದ ಜೊತೆಗೆ ಬದುಕಿರ್ಬೇಕಾಗಬಹುದು, ಸರಿ ಹೊಂದಲ್ಲ ಅನ್ನೋ ಕಾರಣಕ್ಕೆ ಬೇರೇನೂ ಆಗ್ಬಹುದು. ಬೇರೆ ಆಗೋದಾದ್ರೆ ಮದುವೆ ಯಾಕಾಗ್ಬೇಕು, ಮದುವೆ ಬೇಕಾ ಬೇಡವಾ ಅನ್ನೋ ಮೊದಲು ಈ ಸ್ಪಷ್ಟತೆ ಇರಬೇಕು. ನನ್ನ ಸುತ್ತಮುತ್ತ ಇರುವಂತಹ ಸ್ನೇಹಿತರನ್ನೇ ನೋಡೋದಾದ್ರೆ ಮದುವೆ ಆದ್ಮೇಲೆ ಖುಷಿಯಾಗಿದ್ದೀವಿ ಅಂತ ಹೇಳೋರು ತುಂಬಾನೇ ಕಡಿಮೆ. ಒಳ್ಳೆ ಪಾರ್ಟ್ನರ್ ಸಿಗೋದು ವಿರಳಾತಿ ವಿರಳ. ಹಾಗೇನೆ ಸಿಕ್ಕದವರು ಖುಷಿಯಾಗಿರ್ಲಿ. ಸೊ ಕುಟುಂಬಗಳು ಒಪ್ಪಿ ಮಾಡ್ಕೊಂಡಂಥ ಅರೇಂಜ್ ಮ್ಯಾರೇಜ್ಗಳು, ತಾವೇ ಒಪ್ಪಿ ಮಾಡ್ಕೊಂಡಂಥ ಲವ್ ಮ್ಯಾರೇಜ್ಗಳು, ಲಿವಿನ್ಗಳು ಬಹುತೇಕ ಫೇಲ್ ಆಗ್ತಾ ಇದೆ. ಸೊ ಡಿವೋರ್ಸ್ ಪ್ರಮಾಣ ಎಷ್ಟಿದೆ ಅಂತ ಕೇಳೋದೇ ಬೇಡ. ಮದುವೆಯಾಗದ ಹೆಣ್ಮಕ್ಳು ಜೀವನದಲ್ಲಿ ಹೆಚ್ಚು ಖುಷಿಯಿಂದ ಇರ್ತಾರಂತೆ, ವರದಿಗಳು ಅದನ್ನೇ ಹೇಳುತ್ತೆ. ಸೊ ಜೀವನದಲ್ಲಿ ಸಂಗಾತಿ ಅಂತ ಬೇಕಾಗಬಹುದು, ಆದ್ರೆ ಅದಕ್ಕೇನೆ ಮದುವೆ ಆಗ್ಬೇಕು ಅಂತ ಏನಿಲ್ಲ. ಸೊ ಆ ಸಂಗಾತಿ ಒಬ್ಬ ಒಳ್ಳೆಯ ಸ್ನೇಹಿತನಾಗಿರ್ಬೋದು, ಸಂಬಂಧಿಕನಾಗಿರ್ಬೋದು, ಅಥವಾ ಪ್ರತಿಫಲಾಪೇಕ್ಷೆ ಇಲ್ಲದ ಯಾರು ಬೇಕಾದ್ರೂ ಸಹ ಒಬ್ರಿಗೊಬ್ರು ಬೆಂಬಲಿಸುವಂಥವ್ರು ಜೊತೆಯಾಗಿರ್ಬೋದು ಅಂತ ಹೇಳ್ತಾರೆ.
ಇನ್ನು ಕ್ಲಿನಿಕಲ್ ಸೈಕಾಲಜಿಸ್ಟ್ ಹೀಗೆ ವಿವರಿಸ್ತಾರೆ, ಮಹಿಳೆಯರು ಮದುವೆಯನ್ನ ವಿಳಂಬಿಸ್ತಾ ಇರೋದು ಅಥವಾ ಸಂಪೂರ್ಣವಾಗಿ ನಿರಾಕರಿಸ್ತಾ ಇರೋದು ಸಾಮಾಜಿಕ ಬದಲಾವಣೆ ಮಾತ್ರ ಅಲ್ಲ, ಒಂದು ಮಹತ್ವದ ಮಾನಸಿಕ ಪರಿವರ್ತನೆ ಅಂತ ಹೇಳ್ತಾರೆ. ಶಿಕ್ಷಣ, ವೃತ್ತಿ ಮತ್ತು ಆರ್ಥಿಕ ಸ್ವಾವಲಂಬನೆಯ ಮೂಲಕ ಮಹಿಳೆಯರಲ್ಲಿ ಸ್ವ ಅಸ್ತಿತ್ವದ ಅರಿವು ಈಗ ಹೆಚ್ಚಾಗಿದೆ. ಇದರ ಪರಿಣಾಮವಾಗಿ ಮದುವೆಯನ್ನ ತಡಗೊಳಿಸುವಂತಹ ಅಥವಾ ನಿರಾಕರಿಸುವಂತಹ ನಿರ್ಧಾರ ಆತುರ ಅಲ್ಲದೇನೆ ಚಿಂತಿತ ಆಯ್ಕೆಯಾಗಿ ಹೊರಹೊಮ್ಮತಾ ಇದೆ ಅಂತ ಮನೋವಿಜ್ಞಾನಿಗಳು ಅಭಿಪ್ರಾಯ ಪಡ್ತಾರೆ. ಇನ್ನು ಇದೇ ವೇಳೆ ಮಹಿಳೆಯರು ತಮ್ಮ ಸುತ್ತಮುತ್ತಲಿನ ವೈವಾಹಿಕ ಅನುಭವಗಳನ್ನು ಸೂಕ್ಷ್ಮವಾಗಿ ಗಮನಿಸ್ತಿದ್ದಾರೆ. ವಿಚ್ಛೇದನ, ಕೌಟುಂಬಿಕ ಹಿಂಸೆ, ಮಾನಸಿಕ ದೈಹಿಕ ದೌರ್ಜನ್ಯ, ಹೊಂದಾಣಿಕೆ ಹೆಸರಲ್ಲಿ ಮಹಿಳೆಯರು ಅನುಭವಿಸುವಂತಹ ನೋವುಗಳು ಅವರ ಮನಸ್ಸಿನಲ್ಲಿ ಆಳವಾಗಿ ಪ್ರಭಾವ ಬೀರ್ತಾ ಇದೆ. ಇನ್ನು ಮನೋವಿಜ್ಞಾನದಲ್ಲಿ ಇದನ್ನ ವಿಕಾರಿಯಸ್ ಟ್ರೋಮಾ ಅಂತ ಕರೀಲಾಗತ್ತೆ. ಅಂದ್ರೆ ಇತರ ನೋವುಗಳನ್ನ ನೋಡಿ ತಾವೇ ಆ ನೋವನ್ನು ಅನುಭವಿಸುವಂತಹ ಒಂದು ಭಾವನಾತ್ಮಕ ಪ್ರಕ್ರಿಯೆ. ಸೊ ಅವರಿಗೆ ಆದದ್ದು ನನಗೂ ಆಗ್ಬೋದು ಅನ್ನೋ ಅಜ್ಞಾತ ಭಯ ಮಹಿಳೆಯರಲ್ಲಿ ಮದುವೆಯ ಕುರಿತು ಎಚ್ಚರಿಕೆಯ ಮನೋಭಾವವನ್ನು ಹುಟ್ಟಿಸುತ್ತೆ. ಇದು ಮದುವೆಯ ವಿರುದ್ಧದ ದ್ವೇಷ ಅನ್ನೋದಕ್ಕಿಂತ ಆತ್ಮ ರಕ್ಷಣೆಯ ಮನಸ್ಥಿತಿ ಅಂತ ಹೇಳ್ಬೋದು. ಸೊ ಮದುವೆ ನಂತರ ಮಹಿಳೆಯರ ಮೇಲೆ ಬೀಳುವಂತ ಅಸಮಾನ ಜವಾಬ್ದಾರಿಗಳು ಈ ನಿರ್ಧಾರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಹಲವು ಸಂಶೋಧನೆಗಳು ತೋರಿಸುವಂತೆ ಇಂದಿಗೂ ಸಹ ಮದುವೆಯಾದ ಮಹಿಳೆಯರ ಮೇಲೆ ಮನೆ ಕೆಲಸ, ಕುಟುಂಬ ನಿರ್ವಹಣೆ, ಮಕ್ಕಳ ಪಾಲನೆ ಮೊದಲಾದ ಹೊಂದಾಣಿಕೆಗಳು ಅಥವಾ ಹೊಣೆಗಾರಿಕೆಗಳು ಅತಿಯಾಗಿ ಹೇರಲ್ಪಡುತ್ತೆ. ಇದನ್ನ ಮನೋವಿಜ್ಞಾನಿಗಳು ಎಮೋಷನಲ್ ಲೇಬರ್ ಅಂತ ವಿವರಿಸ್ತಾರೆ. ಸೊ ಈ ಅಸಮಾನ ಭಾವವನ್ನ ನಿರಂತರವಾಗಿ ಗಮನಿಸುವಂತ ಮಹಿಳೆಯರಿಗೆ ಮದುವೆ ಒಂದು ನಿರಂತರ ಹೊಣೆಗಾರಿಕೆ ವ್ಯವಸ್ಥೆಯಂತೆ ಕಾಣಿಸುತ್ತೆ. ಸೊ ಈ ಭಾವನೆಯೇ ಮದುವೆಯನ್ನ ಮುಂದೂಡುವ ಅಥವಾ ತಿರಸ್ಕರಿಸುವಂತ ನಿರ್ಧಾರಕ್ಕೆ ದಾರಿ ಮಾಡಿಕೊಡ್ತಾ ಇದೆ. ಸೊ ಕೆಲವು ಮಹಿಳೆಯರ ನಿರ್ಧಾರಗಳ ಹಿಂದೆ ಅವರ ಬಾಲ್ಯ ಮತ್ತು ಕುಟುಂಬದ ಅನುಭವಗಳು ಸಹ ಕಾರಣ ಆಗಿರುತ್ತೆ. ತಂದೆ ತಾಯಿ ನಡುವಿನ ನಿರಂತರ ಕಲಹ, ಪಿತೃಪ್ರಧಾನ ನಿಯಂತ್ರಣ, ಭಾವನಾತ್ಮಕ ನಿರ್ಲಕ್ಷ್ಯವನ್ನ ಕಂಡು ಬೆಳೆದಂಥ ಮಹಿಳೆಯರಲ್ಲಿ ಅವಾಯ್ಡೆಂಟ್ ಅಟ್ಯಾಚ್ಮೆಂಟ್ ಸ್ಟೈಲ್ ಬೆಳೆಯುವಂಥ ಸಾಧ್ಯತೆ ಹೆಚ್ಚು ಅಂತ ಮನೋವೈಜ್ಞಾನಿಕ ಅಧ್ಯಯನಗಳು ಸೂಚಿಸುತ್ತೆ. ಸೊ ಇಂಥ ಮಹಿಳೆಯರಿಗೆ ಆಪ್ತ ಸಂಬಂಧಗಳು ಭದ್ರತೆಯ ಬದಲು ಬಂಧನದ ಭಾವನೆಯನ್ನ ನೀಡುತ್ತೆ. ಸೊ ಇದರ ಪರಿಣಾಮವಾಗಿಯೇ ಮದುವೆ ಅಂತಂದ್ರೆ ಸ್ವಾತಂತ್ರ್ಯ ಕಳೆದುಕೊಳ್ಳುವಂಥ ಪ್ರಕ್ರಿಯೆಯಂತೆ ಕಾಣಿಸ್ಬಿಡುತ್ತೆ. ಇನ್ನು ಕೌನ್ಸಿಲಿಂಗ್ ತಜ್ಞರು ಇದನ್ನ ಸಂಬಂಧದ ಭಯ ಅಂದ್ರೆ ಕಮಿಟ್ಮೆಂಟ್ ಆಂಗ್ಸೈಟಿ ಅಥವಾ ಫೋಬಿಯಾ ಅಂತ ವಿವರಿಸ್ತಾರೆ. ಸೊ ಈ ಡಿಜಿಟಲ್ ಯುಗಾನು ಮಹಿಳೆಯರ ಮನಸ್ಸಿನ ಮೇಲೆ ಪ್ರಭಾವ ಬೀರ್ತಾ ಇದೆ. ಡೇಟಿಂಗ್ ಆ್ಯಪ್ಗಳು, ಸಾಮಾಜಿಕ ಜಾಲತಾಣಗಳು ಅನೇಕ ಆಯ್ಕೆಗಳನ್ನು ನೀಡ್ತಾ ಇರೋದ್ರಿಂದ ಇನ್ನೂ ಉತ್ತಮ ಸಂಗಾತಿ ಸಿಗ್ಬೋದು ಅನ್ನೋ ಭಾವನೆ ಹೆಚ್ಚಾಗಿದೆ. ಮನೋವಿಜ್ಞಾನದಲ್ಲಿ ಇದನ್ನ ಡಿಸಿಷನ್ ಫ್ಯಾಟಿಗ್ಯೂ ಅಂತ ಕರೀತಾರೆ. ಸೊ ಅತಿಯಾದ ಆಯ್ಕೆಗಳು ನಿರ್ಧಾರ ತೆಗೆದುಕೊಳ್ಳೋದನ್ನೇ ಕಷ್ಟಕರವಾಗಿಸ್ಬಿಡುತ್ತೆ. ಸೊ ಇದರ ಪರಿಣಾಮವಾಗಿ ಮದುವೆ ಅನ್ನೋ ದೊಡ್ಡ ವಿಚಾರವನ್ನ ಮುಂದೂಡ್ತಾನೆ ಹೋಗುವಂತ ಪ್ರವೃತ್ತಿ ಬೆಳೆಯುತ್ತೆ. ಇನ್ನು ಈ ಗ್ರಾಮೀಣ ಭಾರತದಲ್ಲಿ ಈ ರೀತಿ ಬದಲಾವಣೆಗಳು ನಿಧಾನ ಆದರೂ ಸಹ ಇತ್ತೀಚೆಗೆ ಸ್ಪಷ್ಟ ಸ್ವರೂಪವನ್ನ ಪಡಿತಾ ಇದೆ. ಕಳೆದ 6-7 ವರ್ಷಗಳಲ್ಲಿ ಗ್ರಾಮೀಣ ಭಾಗದ ಹೆಣ್ಮಕ್ಳ ಜೀವನ ಶೈಲಿಯಲ್ಲಿ ಗಣನೀಯ ಬದಲಾವಣೆಗಳು ಕಂಡುಬರ್ತಾ ಇದೆ. ಕಾಲೇಜಿಗೆ ಹೋಗುವ ಪ್ರಮಾಣ ಹೆಚ್ಚಾಗಿದೆ. ಹಳ್ಳಿಗಳಲ್ಲಿನ ಕೃಷಿ, ದಿನಗೂಲಿ ಆಧಾರಿತ ಜೀವನದಲ್ಲಿ ಬೇಸತ್ತ ಬಹುತೇಕ ಹೆಣ್ಮಕ್ಳು ನಗರಗಳಿಗೆ ಕೆಲಸವನ್ನ ಅರಸಿ ಹೋಗ್ತಿದ್ದಾರೆ. ಆದರೂ ಗ್ರಾಮಗಳಲ್ಲಿ ಮದುವೆಯ ಸಂಪ್ರದಾಯದ ಒತ್ತಡ ಇನ್ನೂ ಬಲವಾಗಿಯೇ ಇದೆ. ಕುಟುಂಬದ ಗೌರವ, ಜಾತಿ, ಸಂಪ್ರದಾಯ ಮಹಿಳೆಯರ ನಿರ್ಧಾರಗಳ ಮೇಲೆ ಪರಿಣಾಮ ಬೀರುತ್ತೆ. ಇಷ್ಟೆಲ್ಲ ಸವಾಲುಗಳ ನಡುವೆನೂ ಮದುವೆ ಮಾಡಿಕೊಳ್ಳುವಂಥ ವಯಸ್ಸು ಹಿಂದಿನ 18ರಿಂದ 20 ವರ್ಷದ ಗಡಿ ದಾಟಿ 22ರಿಂದ 25ಕ್ಕೆ ಬಂದು ನಿಂತಿದೆ. ಸೊ 25 ದಾಟಿದ ಬಹುತೇಕ ಹೆಣ್ಮಕ್ಳು ಮದುವೆಯನ್ನು ನಿರಾಕರಿಸಿ ಸಿಂಗಲ್ ಆಗಿರೋಕೆನೆ ಆಯ್ಕೆ ಮಾಡ್ಕೊಳ್ತಿದ್ದಾರೆ. ಸೊ ಭಾರತೀಯ ಸಮಾಜದಲ್ಲಿ ಮದುವೆ ಅಂತಂದ್ರೆ ಬದುಕಿನ ಅವಿಭಾಜ್ಯ ಸಂಪ್ರದಾಯ ಅಂತ ನಂಬಿದ್ದಂಥ ಕಾಲದಿಂದ ಅದು ಒಂದು ವೈಯಕ್ತಿಕ ಆಯ್ಕೆ ಮತ್ತು ಅವಕಾಶಗಳ ವಿಷಯವಾಗಿ ಪರಿವರ್ತಿತವಾಗ್ತಾ ಇರೋದು ಕಾಲಕ್ಕೆ ಮಹಿಳೆಯರು ಧೈರ್ಯವಾಗಿ ಹೆಜ್ಜೆ ಹಾಕಿದ್ದಾರೆ ಅಂತ ಅರ್ಥ. ಶಿಕ್ಷಣ, ಉದ್ಯೋಗ, ಆರ್ಥಿಕ ಸ್ವಾತಂತ್ರ್ಯ ಮತ್ತು ಸ್ವಗೌರವಗಳು ಮಹಿಳೆಯರಿಗೆ ತಮ್ಮ ಬದುಕಿನ ಮಾರ್ಗವನ್ನು ಸ್ವತಂತ್ರವಾಗಿ ರೂಪಿಸಿಕೊಳ್ಳುವಂಥ ಶಕ್ತಿಯನ್ನ ಕೊಟ್ಟು ಸಂಪ್ರದಾಯಗಳ ಕಟ್ಟುಪಾಡುಗಳನ್ನು ಪ್ರಶ್ನಿಸುವಂತೆ ಮಾಡಿದೆ. ಇದು ಕೇವಲ ಮದುವೆ ಕುರಿತ ಬದಲಾದಂಥ ಒಂದು ಅಭಿಪ್ರಾಯ ಅಲ್ಲ, ಇದು ಅವರ ಜೀವನ, ಬದುಕು, ಭವಿಷ್ಯದ ಕುರಿತು ತಾವು ತೆಗೆದುಕೊಳ್ಳುವಂಥ ಹಕ್ಕಿನ ಪುನರುಜ್ಜೀವನವೇ ಆಗೋಗ್ಬಿಟ್ಟಿದೆ. ಸೊ ಮುಂದಿನ ದಶಕಗಳಲ್ಲಿ ಪ್ರವೃತ್ತಿ ಇನ್ನಷ್ಟು ಗಟ್ಟಿಯಾಗುವಂಥ ಸಾಧ್ಯತೆಗಳಿದೆ. ಭಾರತದಲ್ಲಿ ಮಹಿಳೆಯರ ವೈಯಕ್ತಿಕ ಸ್ವಾಯತ್ತತೆ ಹಾಗೂ ಜೀವನದ ಗುಣಮಟ್ಟ ಹೆಚ್ಚಿಸುವಂಥ ದಾರಿಯಲ್ಲಿ ಇದು ಮಹತ್ವದ ಸಾಮಾಜಿಕ ಪರಿವರ್ತನೆ ಆಗುವಂಥ ಲಕ್ಷಣಗಳನ್ನ ಗೋಚರಿಸುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.